ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಇತಿಹಾಸ ಪ್ರಸಿದ್ಧ ಜಿಯಾರತ್ ಕೇಂದ್ರವಾಗಿದೆ ಪೀರನಗುಡ್ಡೆ. ತೀರ್ಥಹಳ್ಳಿ ಪಟ್ಟಣದಿಂದ ಸುಮಾರು 14 ಕಿಲೋಮೀಟರ್ಗಳಷ್ಟು ಆರಗ ಗ್ರಾಮದ ಮುಖಾಂತರವಾಗಿ ಸಂಚರಿಸಿ ನಂತರ ಸುಮಾರು 1 ಕಿಲೋಮೀಟರ್ಗಳಷ್ಟು ಮಣ್ಣಿನ ದಾರಿಯಲ್ಲಿ ಮುಂದೆ ಸಾಗಿದರೆ ಸಿಗುವ ದರ್ಗವೇ ಪೀರನಗುಡ್ಡೆ. ಸೈಯದ್ ಕುತುಬ್ ಶಾವಲಿ, ಸೈಯದ್ ದಾವೂದ್ ಶಾವಲಿ, ಸೈಯದ್ ಮಹಮ್ಮದ್ ಜಿಗನಿ ಸಹಿತವಿರುವ ಮಹಾತ್ಮರುಗಳು ಇಲ್ಲಿ ಅಂತ್ಯವಿಶ್ರಮವನ್ನು ಹೊಂದುತ್ತಾ ಇದ್ದಾರೆ. ಅತ್ಯಂತ ಉದ್ದವಾದ ಈ ದರ್ಗಾಕ್ಕೆ ನೂರಾರು ವರ್ಷಗಳ ಇತಿಹಾಸ ಇದೆ. ಮಲೆನಾಡಿನ ಪ್ರಕೃತಿ ಸೌಂದರ್ಯದ ಹಚ್ಚ ಹಸಿರಿನ ಮಧ್ಯೆ ಈ ದರ್ಗಾ ಕಂಗೊಳಿಸುತ್ತಾ ಇದೆ. ಪ್ರತಿನಿತ್ಯ ನೂರಾರು ಭಕ್ತಾದಿಗಳು ಆಗಮಿಸಿ ತಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಇಲ್ಲಿ ಮುಕ್ತಿಯನ್ನು ಪಡೆಯುವಂತಹ ಕೇಂದ್ರವಾಗಿದೆ. ಮಲೆನಾಡಿನ ಹಚ್ಚ ಹಸಿರಿನ ಮಧ್ಯೆ ಆಧ್ಯಾತ್ಮಿಕತೆಯ ಕಂಪನ್ನು ಈ ದರ್ಗಾ ಸೂಸುತ್ತಾ ಇದೆ. ನೀವು ಒಮ್ಮೆ ಈ ದರ್ಗಾಕ್ಕೆ ಭೇಟಿ ನೀಡಿ. ಮತ್ತೆ ಸಿಗೋಣ.